ಸೊ agni shridhar ಅವರು ಯಾವಾಗಲೂ, ನಾನು ಈಗ ತಾನೇ ಹೇಳ್ತಾ ಇದ್ದೆ, ಏನೇ ಅನ್ಯಾಯ ಆಗ್ತಾ ಇದ್ದರೂ ಮೊದಲು ಧ್ವನಿ ಎತ್ತಾರೆ ಅಂತ ಹೇಳ್ಬಿಟ್ಟು. ಸೊ ಒಂದು ಕಡೆ ಈಗ ನೋಡ್ತಾ ಇದ್ದೀರಿ ದೇಶದ ರಾಜಕಾರಣನ, ಈ ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು. ಸೊ ಒಂದು ಕಡೆಗೆ ಸರ್ಕಾರಗಳು ಉರುಳ್ತಾ ಇರ್ತವೆ, ಇನ್ನೊಂದು ಕಡೆ ಸರ್ಕಾರ ಮಾಡ್ತಾ ಇರ್ತಾರೆ. ಸೊ ಪ್ರಜಾಪ್ರಭುತ್ವ ಅನ್ನೋದು ನಿಜವಾಗಲೂ ಅದರ ಅಸ್ತಿತ್ವ ಇನ್ನೂ ಗಟ್ಟಿಯಾಗಿದೆ ಅನಿಸುತ್ತಾ ಈಗ?
ಪ್ರಾಮಾಣಿಕವಾಗಿ ಹೇಳ್ತೀನಿ, ಪ್ರಜಾಪ್ರಭುತ್ವ ಯಾವತ್ತೂ ಇಲ್ಲ, ಸುಳ್ಳು.
ಹ್ಞೂ
ಅದನ್ನು ಭ್ರಮೆ ಹುಟ್ಟಿಸಿದಾರಷ್ಟೇ, ಆಗಿತ್ತು ಈಗ ಹೊರಟೋಗ್ತೀನಿ, ಸುಳ್ಳು. ಪ್ರಜಾಪ್ರಭುತ್ವ ಯಾವಾಗ ಇರುತ್ತೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಪ್ರಜೆನೂ ಅರಿವು ಬೆಳೆಸ್ಕೊಂಡಿರಬೇಕು, ರಾಜಕೀಯ ಪ್ರಜ್ಞೆ ಬೆಳೆಸ್ಕೊಂಡಿರಬೇಕು. ನಾನು ಇವನನ್ನು ಇಳಿಸ್ತೀನಿ, ಇವನನ್ನು ಏರಿಸ್ತೀನಿ, ನಾನು ನನ್ನ ಜೊತೆಯವರು ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಅನ್ನುವ ಒಂದು ದಿಟ್ಟತನ ಇರಬೇಕು. ಅದು ಬೆಳೆಯೋಕ್ಕೆ ಬಿಡಲಿಲ್ಲ.
ಹ್ಞೂ
ನಾವು ಗುಲಾಮಗಿರಿಯಲ್ಲಿ ಬಂದ ಜನ. ಇವತ್ತು ಯಾವುದೇ ಪಕ್ಷ ತಗೊಳ್ಳಿ ನೀವು, ಆ ಪಕ್ಷಗಳಲ್ಲಿರೋದು ಒಂದೇ ಒಂದು ಪವರ್ ಆ್ಯಂಡ್ ವೆಲ್ತ್.
ಹ್ಞೂ
ಇವರು ದೇವರು ತೋರಿಸೋದು ಅದೇನೆ, ಇವರು ಜಾತ್ಯತೀತತೆ ತೋರಿಸ್ತಾ ಇರೋದು ಅದೇನೆ, ಪವರ್ ಆ್ಯಂಡ್ ವೆಲ್ತ್. ಅದನ್ನು ಮಾಡ್ತಾ ಲೂಟಿ ಹೊಡಿತಿದ್ದಾರೆ. ಮತ್ತು ಇಡೀ ದೇಶದಲ್ಲಿ ಎಲ್ಲ ಕಡೆ ಎಲೆಕ್ಷನ್ ಅನ್ನೋದು ಎಷ್ಟು ದೊಡ್ಡ ದಂಧೆ ಆಗಿಬಿಟ್ಟಿದೆ ಅಂದರೆ ಸಾವಿರಾರು ಕೋಟಿ ದಂಧೆ ಆಗಿಬಿಟ್ಟಿದೆ, ಸಾವಿರಾರು ಕೋಟಿ.
ಹೌದು
ಮತ್ತು ಪ್ರಜಾಪ್ರಭುತ್ವ ಇಲ್ಲ. ಆ ಪ್ರಜಾಪ್ರಭುತ್ವವನ್ನು ಹೇಗಾದರೂ ಮಾಡಿ ನಾವು ಸ್ಥಾಪಿಸಬೇಕು, ಸ್ಥಾಪನೆ ಆಗಬೇಕು, ಆ ದಿಕ್ಕಿನತ್ತ ನಾವು ಹೋಗಬೇಕು. ಅದಕ್ಕೋಸ್ಕರ ಎಲ್ಲ ಕಲೆ, ನಮ್ಮ ಹತ್ರ ಇರೋ ಎಲ್ಲ ಕಲಾ ಪ್ರಕಾರಗಳನ್ನು ನಾವು ಬಳಸಬೇಕು. ರಾಜಕೀಯ ಅಂದಾಗ ಬರೀ ರಾಜಕೀಯ ಮಾತಾಡೋದಲ್ಲ. ನಮ್ಗೆ ಹೇಳ್ತಾರೆ, ಸರ್ ನಮ್ಮನ್ನ ಓಟ್ ಹಾಕೋದು ತಪ್ಪು ತಪ್ಪು ಅಂತೀರಿ, ಯಾರಿಗೆ ಹಾಕೋಣ ಅಂತಾರೆ. ಯಾರಿಗೆ ಅಂತ ಹೇಳ್ತೀರಿ, ಯಾವ ಪಕ್ಷಕ್ಕೆ ಅಂತ ಹೇಳ್ತೀರಿ? ಬರೀ ಲೆಕ್ಚರರ್ಗಳೇ ಬಂದು ಕಟ್ಟಿದಾರಾ? ಇಲ್ಲ. ಬರೀ ನ್ಯಾಯವಾದಿಗಳೇ ಕಟ್ಟಿದಾರಾ? ಇಲ್ಲ. ಅಥವಾ ನ್ಯಾಯ ಎಲ್ಲರೂ ಕಾನೂನು ತಿಳ್ಕೊಂಡಿರೋನು ಇರಬೇಕು, ಮಿನಿಮಮ್ ಅಂದ್ರೂ ಸಂವಿಧಾನ ಗೊತ್ತಿರಬೇಕು, ಓದಿರಬೇಕು ಅನ್ನೋ ಇದಿದೆಯಾ, ನಿಯಮ ಇದೆಯಾ? ಇಲ್ಲ. ಯಾರು ಬೇಕಾದರೂ ಆಗ್ಬೋದು. ದುಡ್ಡು ಕೊಟ್ಟೆ ನನಗೆ ಬೇರೆಯವ್ರು ಹೇಳೋದಲ್ಲ, ನನಗೆ ಚೆನ್ನಾಗಿ ಗೊತ್ತು.
ಹೌದು
ನನ್ನ ಹುಡುಗರನ್ನೇ ಬಳಸ್ಕೊಂಡು ಹೇಗೆ ಹೇಗೆ ದುಡ್ಡು ಹಂಚ್ತಾರೆ ಅನ್ನೋದು ಗೊತ್ತು. ಒಂದೇ ಒಂದೇ ಹಂಚಬೇಕಾದ್ರೆ ಫಿಕ್ಸ್ ಮಾಡ್ಕೊಳ್ತಾರೆ, ಈ ರಸ್ತೆ ಈ ಏರಿಯಾದಲ್ಲಿ ಇದಕ್ಕೆ ನಾವು ಮಾಡ್ತೀವಿ ಅಂದಾಗ ಮೂರೂ ಪಕ್ಷಗಳು ಬೇರೆ ಪಕ್ಷದವ್ರು ಹೇಳ್ತಾರೆ, ಇವತ್ತು ನಾವು ಹಂಚ್ತಿದ್ದೀವಿ, ನೀವು ನಾಳೆ ಹೋಗಿ, ಗೊತ್ತಾ? ಆ ಲೆವೆಲ್ ತಲುಪಿದ್ದೀವಿ ನಾವು.
ಹೌದು
ಈಗ ಕ್ಲಾಶ್ ಆಗಿಬಿಡ್ತಿದ್ರೆ, ಇವತ್ತು ನಾವು ಈ ರಸ್ತೆ ಈ ಕ್ರಾಸ್ಗೆ ಹೋಗ್ತಿದ್ದೀವಿ, ನೀವತ್ತು ಅಲ್ಲೋಗಿ, ನಾವು ನಾಳೆ ಅಲ್ಲಿ ಹೋಗ್ತೀವಿ, ನಾಳೆ ಇಲ್ಲಿ ಬನ್ನಿ ಅನ್ನುವಂತಹ ಸ್ಥಿತಿ ಇಡೀ ದೇಶದಲ್ಲಿ ಬಂದ್ಬಿಟ್ಟಿದೆ.
ಹೌದು, ಎಲ್ಲ ನೆಕ್ಸಸ್.
ಏನು ಹೇಳ್ತೀರಿ ಇದಕ್ಕೆ? ಯಾವ ಪ್ರಜಾಪ್ರಭುತ್ವ ಇಲ್ಲಿ?
What next ಅಂತ.
ಅಲ್ಲ, ಬದಲಾಗೇ ಆಗತ್ತೆ.
ಹ್ಞೂ
ಸಮಾಜ ವಿಕಸಿತಗೊಳ್ತಾ ಹೋಗ್ತದೆ, ನಾವು ನೋಡ್ತಾ ಇದ್ದೀವಿ. It may take even 100 years, 200 years.
ಹ್ಞೂ
ನನಗೆ ವ್ಯಕ್ತಿಯಾಗಿ ನಿಮಗೇನು ಅನಿಸುತ್ತೆ ಅಂದರೆ, ಯಾವತ್ತೋ ಒಂದಿನ ಕ್ಯಾಪಿಟಲಿಸಮ್ನ ಹೊಡೆದಾಕುವಂತಹ ಒಂದು ವ್ಯವಸ್ಥೆ ಇಡೀ ಜಗತ್ತಿನಲ್ಲಿ ಬರುತ್ತೆ.
ಈಗ
ಆಫ್ಕೋರ್ಸ್ ಹಂಗಂದ ತಕ್ಷಣ ಕಮ್ಯುನಿಸಮ್ ಅಂತ ಬರುತ್ತೆ. Communism in a different form ಒಂದು ದಿನ ಬರುತ್ತೆ ಅಂತ ಆಳವಾಗಿ ನಂಬ್ಕೊಂಡಿರೋ ನಾನು.
ಅಲ್ಲ, ಸ್ವತಂತ್ರ ಸಿಕ್ಕು ನಮಗೆ 75 ವರ್ಷ ಕಳೆದು ಹೋದರೂ ಕೂಡ ಇನ್ನೂ ಶ್ರೀಮಂತರಂದರೆ ಕೆಲವೇ ಕೆಲವು ಜನರಲ್ಲೂ ಆಸ್ತಿ ಹಾಗೇ ಇದೆ. ಇನ್ನೂ ಕೂಡ ಬಡತನದಿಂದ ಜನ ಸಾಯ್ತಾ ಇದ್ದಾರೆ. ಇನ್ನೂ ನಮಗೆ ಬೇಸಿಕ್ ಎಜುಕೇಷನ್ ಸಿಗ್ತಾ ಇಲ್ಲ, ಬೇಸಿಕ್ ಹೆಲ್ತ್ ಫೆಸಿಲಿಟಿ ಸಿಗ್ತಾ ಇಲ್ಲ. ಸೊ ಯಾವತ್ತು ಈ ದೇಶ, ಈ ಜನ
ಬೇಸಿಕ್ ಎಜುಕೇಷನ್ ಇಲ್ಲ, ಬೇಸಿಕ್ ಹೆಲ್ತ್ ಇಲ್ಲ, ಬೇಸಿಕ್ ಜಾಬ್ಸ್ ಇಲ್ಲ, ಯಾವ ಇದು ಕೂಡ ಎಲ್ರಿಗೂ ಸಿಗ್ತಾ ಇಲ್ಲ. ಮತ್ತು ಶ್ರೀಮಂತ ಬಡತನದ ಅಂತರ ಎಷ್ಟಿದೆ ಗೊತ್ತಾ? ಅದಾನಿ ಅನ್ನೋ ವ್ಯಕ್ತಿ ಸುಮಾರು 10 ಲಕ್ಷ ಕೋಟಿ ಶ್ರೀಮಂತ. ಕಟ್ಟ ಕಡೆಯ ಮನುಷ್ಯ ನಮ್ಮ ದೇಶದಲ್ಲಿ 1 ರೂಪಾಯಿನೂ ಇಲ್ಲ ಅವನದು ಅಂತ. ಮೊಬೈಲ್ ಅದು ಅವ್ನು ಹಾಕ್ಕೊಂಡಿರೋ ಬಟ್ಟೆ ಹಾಕಿ ಮಾಡ್ತಾರೋ ಕೆಲಸದಿಂದ ಅವ್ನು ಊಟ ಮಾಡ್ತಿದ್ದಾನೆ, ಅದು ಬಿಟ್ಟರೆ ಇಲ್ಲ. ಅಂದರೆ ಡಿಫ್ರೆನ್ಸ್ ಎಷ್ಟಾಯಿತು? 10 ಲಕ್ಷ ಕೋಟಿ ಡಿಫ್ರೆನ್ಸ್ ಇದೆ ಕಡು ಬಡವನಿಗೂ ಬಲಾಢ್ಯ ಶ್ರೀಮಂತನಿಗೂ. ಇದು ಇಲ್ಲಿ ಪ್ರಜಾಪ್ರಭುತ್ವ ಅಂತ ಮಾತಾಡೋದೇ ಇದ ತಪ್ಪಲ್ವ? ಈಗ ನಾವು ಹೇಳ್ತೀನಿ, ನನ್ನ ಕೆಲವು ಹೇಳ್ತಾರೆ, ಹೇಗೆ ಕಮ್ಯುನಿಸಮ್ ಇದಕ್ಕೆ ಹೋಗ್ತೀರಿ ನೀವು, ನೀವು ಕೂಡ ಇದನ್ನೆಲ್ಲ ಹೇಳ್ತೀರಿ ಏನೋ ಆಧ್ಯಾತ್ಮಿಕ ಪಥಗಳ ಬಗ್ಗೆ ಅಂತ. ಯಾರು ಕಮ್ಯುನಿಸಮಲ್ಲಿ ಇಲ್ಲ, ನೀವು ಭಕ್ತಿಯಾಗಿ ಮಾಡ್ಕೋಬೇಡಿ ಅಂತ ಯಾರು ಹೇಳಿದ್ದಾರೆ? ಚೈನಾ ಇರಲಿ, ರಷ್ಯಾ ಇರಲಿ, ಅವ್ರು ಎಷ್ಟೆಷ್ಟು ಆಳದಲ್ಲಿ ಬೇರೆ ಥರ ಇದ್ದರು. ಅವ್ರೇನು ದೇವಸ್ಥಾನ ಕಟ್ಟಿಸ್ತಿರ್ಲಿಲ್ಲ, ಮಂದಿರಕ್ಕೆ ಹೋಗ್ತಿರ್ಲಿಲ್ಲ, ಚರ್ಚು ಮಸೀದಿಗಳಿಗೆ ಇರ್ತಿರ್ಲಿಲ್ಲ. ಆದರೆ ಆಂತರ್ಯದಲ್ಲಿ ಇರಬೇಡ, ಮನುಷ್ಯ ಮನುಷ್ಯನಾಗಿರೋದೇ ದೊಡ್ಡದಲ್ವ. Community, communism. So ಅದನ್ನು ಬೇರೆ ಫಾರಮ್ನಲ್ಲಿ ಸ್ವಲ್ಪ ತೆಳುವಾಗಿ, ಕೆಲವೊಬ್ಬರು ತುಂಬ ಹಾರ್ಡಾಗಿ ಹೋಗ್ಬಿಟ್ರು ಮತ್ತು ಹಾರ್ಶಾಗಿ ಹೋಗ್ಬಿಟ್ರು. ಬೇರೆ ಫಾರಮ್ನಲ್ಲಿ ಇವತ್ತೆಲ್ಲ ಇನ್ನು 100 ವರ್ಷ ಆಗಲಿ 200 ವರ್ಷ ಆಗಲಿ ಬರುತ್ತೆ ಅಂತ ಬೇರೆ ದಾರಿ ಇಲ್ಲ. ಕ್ಯಾಪಿಟಲಿಸಮ್ ನಾಶ ಆಗಬೇಕು. ಕ್ಯಾಪಿಟಲಿಸಮ್ ನಾಶ ಆದಾಗಲೇ ಹೋಗೋದು. ನಾವು ಅಂತರ ಅಂತ ಹೇಳಿದಾಗ ಇವನು ಕಡಿಮೆ ಬಡವ, ಇವನು ಸ್ವಲ್ಪ ಶ್ರೀಮಂತ ಅಂತ ಹೇಳೋಕ್ಕಾಗಲ್ಲ. ಒಂದು ಸಮಾನತೆ ಬರಬೇಕು. ಇವತ್ತು ಚೈನಾದಲ್ಲಿ ನನಗೆ ಇಷ್ಟ ಆಗೋದೇನು ಅಂದರೆ, ಅಲ್ಲಿ ಪ್ರೈಮ್ ಮಿನಿಸ್ಟರ್ಗೆ ಕ್ಯಾನ್ಸರ್, ಅಲ್ಲ ಪ್ರೆಸಿಡೆಂಟಿಗೆ ಕ್ಯಾನ್ಸರ್ ಬಂದರೆ ಏನು ಔಷಧಿ ಕೊಡ್ತಾರೋ ಒಬ್ಬ ಫ್ಯಾಕ್ಟ್ರಿ ಲೇಬರ್ಗೂ ಅದೇ ಔಷಧಿ ಇದೆ. ಅವನಿಗೆ ದೊಡ್ಡ ಇದರಲ್ಲಿ ಇಟ್ಟಿರ್ತಾರೆ ಆಸ್ಪತ್ರೆಯಲ್ಲಿ, ನ್ಯಾಚುರಲಿ ಎಲ್ಲ ಇದೆಲ್ಲ ಬೇಕಾಗುತ್ತೆ, ಸೆಕ್ಯೂರಿಟಿ ಎಲ್ಲ. ಇವನಿಗೆ ಸಾಮಾನ್ಯ ಆಸ್ಪತ್ರೆ, ಆದರೆ ಅದೇ ಲೆವೆಲ್ ಟ್ರೀಟ್ಮೆಂಟ್ ಸಿಗುತ್ತೆ. ಅದು ಬಂದಾಗ ಮಾತ್ರ ನಿಜವಾಗ್ಲೂ ಪ್ರಜಾಪ್ರಭುತ್ವ, ಪ್ರಜೆಗಳ ಪ್ರಭುತ್ವ ಬರಬೇಕಾದ್ರೆ ನಮ್ಮ ವ್ಯವಸ್ಥೆ ಬೇರೆ ಥರ ಆಗಬೇಕು.
ಸಮಾನತೆ
ನಮ್ಮ ಸ್ವಾತಂತ್ರ್ಯ ಬಂದಾಗ ಇವರು ಸ್ವಲ್ಪ ತೆರೆದ ಮನಸ್ಸಿಂದ ವರ್ಕ್ ಮಾಡಿಬಿಟ್ಟಿದ್ರು ಕಮ್ಯುನಿಸ್ಟ್ ನಾಯಕರುಗಳು, ಬೇರೆ ಥರ ಆಗ್ತಿತ್ತು. ಮಾಡಲಿಲ್ಲ ಅವರು. ಮಾಡಿದ್ದಿದ್ರೆ ಇವತ್ತು ಕ್ಯಾಪಿಟಲಿಸಮ್ ಮುಳುಗೋಗ್ತಿತ್ತು.
ಇವಾಗಲೂ ಕೂಡ ಸರ್, ಅಂದರೆ ನಾವು ಅವಾಗಿನ ಸ್ವತಂತ್ರ ನಂತರ ನೋಡ್ಬೋದು, ಹಲವಾರು ಚಳವಳಿಗಳು ಈ ದೇಶದಲ್ಲಿ ನಾವು ಕಂಡ್ವಿ. ಸಮಾಜವಾದಿ ಚಳವಳಿ ಆಗಿರ್ಬೋದು, ಆನಂತರ ವಿದ್ಯಾರ್ಥಿ ಚಳವಳಿಗಳಾಗಿರ್ಬೋದು, ಆಮೇಲೆ ರೈತ ಹೋರಾಟಗಳಾಗಿರ್ಬೋದು. ಇವಾಗ ಅಂತ ಯಾವುದೇ ಹೋರಾಟಗಳಾಗಲಿ, ಚಳುವಳಿಗಳಾಗಲಿ ಅಥವಾ ನಾಯಕರಾಗಲಿ ಇಲ್ಲ. ಕೆಲವು ನಾಯಕರು ಇನ್ನೇನು ಸ್ವಲ್ಪ ಹುಟ್ಕೋತಾ ಇದ್ದಂದಾಗೆ ಅವ್ರನ್ನ ಅಲ್ಲಿಗೆ ಬಾಯಿ ಮುಚ್ಚುವಂಥ ಕೆಲಸ ಆಗಿಬಿಡುತ್ತೆ.
ಅಲ್ಲ, ಒಂದಾಗುತ್ತೆ. ಇದು ನೀವು ನೋಡಿದಿರಿ ಇತಿಹಾಸನ, ನಾವು ನೋಡಿದ್ದೀವಿ. ಎಲ್ಲ ಸಮಯದಲ್ಲೂ ಪ್ಯಾರಲಲ್ಲಾಗಿ ಹೋಗ್ತಾ ಇರ್ತದೆ. ಒಂದು ಸಾರಿ ಇದು ಹೆಡೆ ಎತ್ತುತ್ತೆ, ಇನ್ನೊಂದು ಸಾರಿ ಇದು ಹೆಡೆ ಎತ್ತುತ್ತೆ. ರೆಸಿಸ್ಟೆನ್ಸ್ ಇದ್ದೇ ಇರುತ್ತೆ. ಇವತ್ತು ರೈಟಿಸ್ಟ್ ಇದೆ ಅಂತ ನಾವು ನಮ್ಮ ಇದು ಮಾಡಿದ್ದೀವಿ, ಲೆಫ್ಟಿಸ್ಟ್ ಇಲ್ವಾ? ಖಂಡಿತ ಇದೆ. ಅದಿನ್ನೂ ಆರ್ಗನೈಸ್ ಆಗ್ತಾ ಇಲ್ಲ. ಒಂದು ಕಾಲದಲ್ಲಿ ಏನೇ ನಾವು ಮಾಡಿದ್ರು, ಏನೇ ನಾವು ಚಳವಳಿ ಮಾಡಿದ್ರು, ರೂಲ್ ಮಾಡಿದ್ರು 50 ವರ್ಷ ಕಾಂಗ್ರೆಸ್.
ಈಗ ನಾವು ಏನೇ ಚಳವಳಿ ಮಾಡಿದ್ರು ಇನ್ನೂ ಒಂದು 25 ವರ್ಷ ಇವ್ರು ರೂಲ್ ಮಾಡ್ತಾರೆ BJP. ನಾವು ಏನು ಮಾಡಿದ್ರು ಅಷ್ಟೇ. ಬಟ್ ಹಾಗಂತ ಹೇಳಿ ಶಾಶ್ವತವಾಗಿ ಸಾವಿರಾರು ವರ್ಷ ಮಾಡ್ತಾರಾ? ನೂರ ನೋ, ಅಲ್ಲೇ ಶುರುವಾಗುತ್ತೆ. ಮನುಷ್ಯ ಇದಾನಲ್ಲ, ಸಾಮೂಹಿಕವಾಗಿ ಜನಾಂಗಿಕವಾಗಿ ಅವನು ಕಳೆದೋಗಿರ್ತಾನೆ, ವ್ಯಕ್ತಿಯಾಗಿ ಕಳೆದೋಗಿರೋದಿಲ್ಲ. ಏನೋ ಸರಿ ಇಲ್ಲ ಅಂತ ಒಳಗಡೆ ಕುಟುಕ್ತಾನೆ ಇರುತ್ತೆ. ಅದು ಸಮೂಹಗಳಿಗೆ ಪ್ರವಹಿಸಿದಾಗ ಬೇರೆ ಇದು ಬಂದೇ ಬರುತ್ತೆ. ಈ ಕ್ಷಣದಲ್ಲಿ ನಾವು ಅದನ್ನು ನಾವು ಕಾಂಗ್ರೆಸ್ ಇದ್ದಾಗ ಅದರ ವಿರುದ್ಧನೇ ಮಾಡಿದ್ದೀವಿ. ನೀವಾಗಲಿ ನಾವಾಗಲಿ ಅದ್ರ ಪರ ಯಾವತ್ತೂ ಹೋಗಿಲ್ಲ,
ಹೌದು, ಆಗಲೇ ನಮ್ಮ ಲೇಖಕರು ಪತ್ರಕರ್ತರು ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ವಿರುದ್ಧನೇ ಇರೋರು.
ಹೋಗಿಲ್ಲ ನಾವು ಅಲ್ವಾ, ಯಾವತ್ತೂ ಅವ್ರ ಜೊತೆ ಹೋಗಿಲ್ಲ. ಅದೇ ರೀತಿ ಈಗ ನಾವು ಇವ್ರ ಜೊತೆನೂ ಹೋಗ್ತಾ ಇಲ್ಲ. ಇವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ನಾವು ಮಾತಾಡಿದ ತಕ್ಷಣ ಕಾಂಗ್ರೆಸ್ ಏಜೆಂಟ್. ಯಾವ ಕಾಂಗ್ರೆಸ್ ಏಜೆಂಟಪ್ಪ? ನೀವೇ ಕಾಂಗ್ರೆಸ್ ಇದು ಮಾಡಿದವರು, ನಿಮ್ಮ ಮತ್ತಷ್ಟು ಮಾಡಿದ್ದವ್ರು ನಾವು. ಆ ಕಾಲದಿಂದ, ಇಂದಿರಾ ಗಾಂಧಿ ನೆಹರು ಕಾಲದಿಂದ, ಇಂದಿರಾ ಗಾಂಧಿ ಬಿಟ್ಬಿಡಿ, ನೆಹರು ಕಾಲದಿಂದ ಇವ್ರು ಏನು ಸರಿ ಇಲ್ಲ ಅಂತ ಹೇಳಿದ್ದವ್ರು ನಾವು. ನೀವು ರಾಜಕೀಯ ಮಾಡ್ತಿದ್ರಿ, ನಾವು ಸಾಮಾಜಿಕ ಇದನ್ನು ಬೆಳೆಸ್ತಾ ಇದ್ವಿ. ಇವತ್ತು ನಿಮ್ಮ ವಿರುದ್ಧ ಮಾಡ್ತಿದ್ದೀವಿ, ನಿಮ್ಮಲ್ಲಿ ಕೊರತೆಗಳು ಹೇಳ್ತಿದ್ದೀವಿ. ಅವರು ಹೇಗೆ ನಾವು ಇಂತಿಂಥ ಸಾಧನೆ ಮಾಡ್ತೀವಿ ಅಂತ ಪಟ್ಟಿ ಇಡ್ತಾರೋ ನೀವು ಆ ಪಟ್ಟಿ ಇಡ್ತಾ ಇದ್ದೀರಿ. That apart ಇನ್ನೇನಿದೆ ಅಲ್ಲಿ? ಸೊ ನಾವು ಸದಾಕಾಲ ನಾವು ವಿರೋಧಿ ವಾಯ್ಸ್ಗಳೇ ನಮ್ಮದು, ಪ್ರಶ್ನೆ ಮಾಡೋ ಧ್ವನಿಗಳೇ. ಅದನ್ನು ನಾನಿರ್ತೀನಿ, ಇನ್ನು 50 ವರ್ಷ ಹೋದರೆ ಬೇರೆ ನಮ್ಮ ಮಕ್ಳುಗಳಿರ್ತಾರೆ, ಅವ್ರ ಮಕ್ಳಿರ್ತಾರೆ, ಬಂದೇ ಬರ್ತಾರೆ. This is ಪ್ಯಾರಲಲ್ಲಾಗಿ ಹೋಗ್ತಾ ಇರುತ್ತೆ. ಹಾಗೇ ವರ್ಲ್ಡ್ ಉತ್ತಮಗೊಳ್ತಾ ಹೋಗುತ್ತೆ ಅನ್ನೋ ನಂಬಿಕೆ ನಮ್ಮದು.